ಎರಡು ಸಾವಿರದ ಹದಿನೆಂಟರಲ್ಲಿ ಭಯಾನಕ ಭೂಕುಸಿತಕ್ಕೆ ಕೊಡಗು ಮತ್ತು ಕೇರಳ ತತ್ತರಿಸುವಂತಾಯಿತು. ಪ್ರತಿ ಶತಮಾನದಲ್ಲಿ ಇಂತಹ ದುರಂತಗಳು ಮರುಕಳಿಸುತ್ತವೆ ಎಂದು ವಿಜ್ಞಾನಿಗಳು ಹೇಳಿದ್ದರು. ಆರು ವರ್ಷಗಳ ಬಳಿಕ ಮತ್ತೆ ವಯನಾಡು ನಡುಗಿದೆ. ಜಲಪ್ರಳಯವು ಇತಿಹಾಸದಲ್ಲೇ ಕೇಳರಿಯದ ಮರಣ ಮೃದಂಗವಾಗಿ ಬಾರಿಸಿದೆ. ಇದೀಗ ಪದೇ ಪದೇ ಸಂಭವಿಸುತ್ತಿರುವ ಭೂಕುಸಿತ ಪ್ರಕರಣಗಳು ದೇಶವನ್ನೇ ಬೆಚ್ಚಿ ಬೀಳಿಸುತ್ತಿವೆ. ಇದೀಗ ಭೂ ಮಾಫಿಯಾಕ್ಕೆ ಬಲಿಯಾಗುತ್ತಿರುವ ಮಂಗಳೂರಿನ ಕೆತ್ತಿಕಲ್ ಪ್ರದೇಶಕ್ಕೆ ಭೂ ವಿಜ್ಞಾನಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇದರ ಬೆನ್ನಲ್ಲೇ ಮುಂದಿನ ವಾರ ಕೊಡಗಿನಲ್ಲೂ ಭೂ ವಿಜ್ಞಾನಿಗಳು ಪರಿಶೀಲನೆ ನಡೆಸಲಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರು ಪಟ್ಟುಬಿಡದ ಮನವಿಗಳ ಬಳಿಕ ವಿಜ್ಞಾನಿಗಳು ಭೇಟಿ ನೀಡುತ್ತಿದ್ದು, ಕೊಡಗಿನಲ್ಲಿ ಸಂಭಾವ್ಯ ಭೂಕುಸಿತ ಸ್ಥಳಗಳ ಮ್ಯಾಪಿಂಗ್ ಮಾಡಬೇಕೆಂದು ಡಾಕ್ಟರ್ ಮಂತರ್ಗೌಡ ಸಲಹೆ ನೀಡಿದ್ದಾರೆ. ಭೂಕುಸಿತದ ಸಾಧ್ಯತೆಗಳು ಮಣ್ಣಿನ ಪ್ರಯೋಜನೆ, ಇಳಿಜಾರು, ಸಸ್ಯವರ್ಗ, ಮಳೆ, ಭೂಕಂಪನದಂಥ ಪರಿಸರ ಪರಿಸ್ಥಿತಿಗಳಲ್ಲದೆ ವಿವಿಧ ಅಂಶಗಳನ್ನು ಅವಲಂಬಿಸಿವೆ. ಈ ಅಂಶಗಳನ್ನು ಅಧ್ಯಯನ ಮಾಡಲಿರುವ ತಜ್ಞರು ಭೂಕುಸಿತಕ್ಕೆ ಒಳಗಾಗಿರುವ ಪ್ರದೇಶಗಳನ್ನು ಗುರುತಿಸಬಹುದು ಮತ್ತು ಹಾನಿಯನ್ನು ತಡೆಗಟ್ಟಲು ಅಥವಾ ತಗ್ಗಿಸಲು ಕ್ರಮಗಳನ್ನು ಸೂಚಿಸಬಹುದು. ನಿರಂತರ ಟ್ವೀಟ್ಗಳು, ಮಾಧ್ಯಮಗಳ ಹೇಳಿಕೆಗಳು ಮತ್ತು ಔಪಚಾರಿಕ ಮನವಿಗಳ ಮೂಲಕ ಡಾಕ್ಟರ್ ಮಂತರ್ಗೌಡ ಜಿಲ್ಲಾದ್ಯಂತ ಭೂಕುಸಿತವನ್ನು ಅಧ್ಯಯನ ಮಾಡುವ ಬಗ್ಗೆ ತುರ್ತು ಗಮನ ಸೆಳೆದಿದ್ದಾರೆ. ಈ ಅಧ್ಯಯನವು ಜಿಲ್ಲೆಯಲ್ಲಿರುವ ದುರ್ಬಲ ಪ್ರದೇಶಗಳನ್ನು ಗುರುತಿಸಲು, ಭೂಕುಸಿತದ ಅಪಾಯಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಮತ್ತು ಕಡಿಮೆ ಮಾಡಲು ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವಲ್ಲಿ ಪ್ರಯೋಜನಕಾರಿಯಾಗಿದೆ. ಡಾಕ್ಟರ್ ಮಂತರ್ಗೌಡ ಅವರು ಆಡಳಿತ ವ್ಯವಸ್ಥೆಯ ಗಮನ ಸೆಳೆಯುವ ವಿಷಯವನ್ನು ಮಂಡಿಸಿರುವುದು ಶ್ಲಾಘನೆಗೆ ಪಾತ್ರವಾಗಿದೆ. ವಿಜ್ಞಾನಿಗಳ ಅಧ್ಯಯನದಿಂದ ಭವಿಷ್ಯದ ದಿನಗಳಲ್ಲಿ ಶಾಶ್ವತ ಪರಿಹಾರಕ್ಕೆ ಹೊಸ ಮಾರ್ಗ ಕಂಡುಕೊಳ್ಳಲು ಸಾಧ್ಯವಾಗಲಿದೆ. ಕೇವಲ ಗಣಿಗಾರಿಕೆಗೆ ಸಂಬಂಧಿಸಿದಂತೆ ನಿರಾಪೇಕ್ಷಣಾ ಪತ್ರಕ್ಕೆ ಸೀಮಿತವಾಗಿದ್ದ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾಕ್ಕೆ ಇದೀಗ ಆಪತ್ಕಾರಿಯಾಗಿರುವ ಪ್ರಾಕೃತಿಕ ವಿಪತ್ತಿನ ಒಳ ಹೊರಗನ್ನು ಅಧ್ಯಯನ ಮಾಡಿ ಪರಿಹಾರೋಪಾಯ ಕಂಡುಕೊಳ್ಳುವ ಮಹತ್ವದ ಜವಾಬ್ದಾರಿ ಇದೆ ಎಂಬುದನ್ನು ಡಾಕ್ಟರ್ ಮಂತರ್ಗೌಡ ನೆನಪಿಸಿರುವುದು ದೂರದೃಷ್ಟಿಯ ದ್ಯೋತಕವೇ ಆಗಿದೆ.